ಹಾಸನ ನಗರದ ಮಧ್ಯಭಾಗದಲ್ಲಿರುವ ಈ ಕ್ರಿಶ್ಚಿಯನ್ ಲೇಔಟ್ ಅಲ್ಲಿ ಮೂಲಭೂತ ಸಮಸ್ಯೆಗಳು ಕೊರತೆ ಇದೆ ಅಂತ ಹೇಳಿ ಸಾರ್ವಜನಿಕರು ತಮ್ಮ ಅಹವಾಲುಗಳನ್ನ Vishwa Patha Tv ಯೊಂದಿಗೆ ಹಂಚಿಕೊಂಡಿದ್ದಾರೆ.
ನಮಸ್ಕಾರ, ನಾನು ಮನೋಹರ್ ಅಂತ ಹೇಳ್ಬಿಟ್ಟು ಹಾಸನದ ಸ್ಥಳೀಯ ನಾಗರಿಕನಾಗಿರ್ತೇನೆ. ಇಲ್ಲಿ ನಂದೊಂದು ಆನ್ಲೈನ್ ಸರ್ವಿಸ್ ಸೆಂಟರ್ ಇದೆ. ಇದೇ ರೀತಿ ನಾನಿಲ್ಲಿ ನಗರಸಭೆಗೆ ಸಂಬಂಧಪಟ್ಟಾಗೆ ಇಲ್ಲಿರತಕ್ಕಂಥ ಲೋಪದೋಷಗಳನ್ನ ನಾನು ಬಹಳ ಸವಿಸ್ತಾರವಾಗಿ ನಾನು ವಿವರಿಸ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ಇದು ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆ ಮತ್ತು ಆಹಾರ ಮತ್ತು ಜಂಟಿ ಆಹಾರ ನಿರ್ದೇಶಕರ ಪ ಕಚೇರಿ ಕೂಡ ಇಲ್ಲೇ ಇರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಜರ್ದ, ಸಿಗರೇಟು, ಬೀಡಿ. ಇಲ್ಲಿ ದಿನ ಬೆಳಗಾದರೆ ಯಾರೂ ಕೂಡ ನಗರಸಭೆಯವರು ಬಂದು ಸ್ವಚ್ಛತೆ ಕಾರ್ಯಕ್ರಮನ ಕೈಗೊಂಡಿರೋದಿಲ್ಲ. ಹಾಗೆಯೇ ಇಲ್ಲಿ ನೋಡಿ, ಇಲ್ಲಿ ಈ ರಸ್ತೆನಲ್ಲಿ ಸುಮಾರು ಬೆಳಗ್ಗೆಯಿಂದ ಒಂದು ಒಂದೂವರೆಯಿಂದ ಎರಡು ಸಾವಿರ ಹೆಣ್ಮಕ್ಳು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕಾಲೇಜ್ಗೆ ಹೋಗ್ತಾ ಇರ್ತಾರೆ. ಆದರೆ ಇಲ್ಲಿ ಇಲ್ಲಿ ನೋಡಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ, ಇಲ್ಲಿ ವಿಡಿಯೋ ಮಾಡಿದ್ದೀನಿ. ಈಕೆ ಸುಮಾರು ಒಂದು ಹತ್ತು ಹದಿನೈದು ನಾಯಿಗಳನ್ನ ಸಾಕಿದ್ದಾಳೆ. ಈ ಹೆಣ್ಮಕ್ಳು ಇಲ್ಲಿ ಓಡಾಡ್ತಾ ಇರ್ತಾರೆ. ಈ ಹೆಣ್ಮಕ್ಳಿಗೆ ಈ ನಾಯಿಗಳೇನಾದ್ರೂ ಕಚ್ಚಿದ್ರೆ ಅವರ ಜೀವನದೇನು? ಅವ್ರ ತಂದೆ ತಾಯಿಗಳು ಶಾಲೆಗೆ ಅಂತ ಕಳಿಸ್ತಾ ಇರ್ತಾರೆ, ಕಾಲೇಜ್ಗೆ ಅಂತ ಕಳಿಸ್ತಾ ಇರ್ತಾರೆ. ಅವರ ಪರಿಸ್ಥಿತಿ ಏನಾಗಿರ್ಬೇಡ. ಈ ಅಮ್ಮ ದಿನ ಬೆಳಗ್ಗೆ, ಸಂಜೆ, ಮಧ್ಯಾಹ್ನ ಈ ರೀತಿ ನಾಯಿಗಳನ್ನ ಗುಂಪು ಕಟ್ಕೊಂಡು ಇಲ್ಲಿ ಓಡಾಡ್ತಾ ಇರುತ್ತೆ. ಇದ್ರ ಬಗ್ಗೆ ನಗರಸಭೆಯವರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಜೊತೆಗೆ ಇಲ್ಲಿಂದ ಇಲ್ಲಿ ಮುಚ್ಚಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಯು ಜಿ ಡಿ ಕನೆಕ್ಷನ್ ನೋಡಿ, ಇಲ್ಲಿ ಯು ಜಿ ಡಿ ಯಾವುದೇ ರೀತಿಯಾದ ಸೌಲಭ್ಯಗಳಿಲ್ಲ.
ಸರ್, ಟ್ಯಾಕ್ಸ್ ಅಂತೂ ಫುಲ್ ಕಟ್ತಿದ್ದೀವಿ ಸರ್. ಅದು ಕಮರ್ಷಿಯಲ್ ಟ್ಯಾಕ್ಸ್ ಕಟ್ತಿದ್ದೀವಿ ನಾವು. ಈಗ ಟ್ಯಾಕ್ಸ್ ಕಟ್ಟೋದೇ ಬಿಟ್ಬಿಡ್ಬೇಕು ಸರ್. ಆ ರೀತಿ ಆ ಆ ಸ್ಥಿತಿ ಬಂದಿದೆ. ಟ್ಯಾಕ್ಸ್ ಕಟ್ಟಿದ್ರು ಏನು ಪ್ರಯೋಜನ ಇಲ್ಲ ಸರ್. ಟ್ಯಾಕ್ಸ್ ಅಂತೂ ಫುಲ್ ಕಟ್ತಿದ್ದೀವಿ. ಇವಾಗ ಟ್ಯಾಕ್ಸೇ ಸ್ಟಾಪ್ ಮಾಡ್ಬಿಡ್ತೀವಿ ಸರ್. ಟ್ಯಾಕ್ಸೇ ಕಟ್ಟಲ್ಲ ನಾವು. ಎಲ್ಲರೂ ಸೇರ್ಕೊಂಡು ಎಲ್ಲ ಸ್ಟ್ರೈಕ್ ಮಾಡ್ತೀವಿ ಸರ್. ಇದು ಆಗಲಿಲ್ಲ ಅನ್ನೋ ಫೆಸಿಲಿಟಿ ಆಗಲಿಲ್ಲ ಅಂದರೆ ಎಲ್ಲ ಸ್ಟ್ರೈಕ್ ಮಾಡ್ತೀವಿ, ಟ್ಯಾಕ್ಸು ಕಟ್ಟಲ್ಲ ಸರ್.
ಸರಿಯಾಗಿ ಕಸದ ಸಮಸ್ಯೆ ನಿರ್ವಹಣೆ ಆಗ್ತಾ ಇದೆಯಾ ಡೈಲಿ?
ಏನು ಆಗಲ್ಲ ಸರ್. ಈಗ ಆ ಗಾಡಿನೇ ಬರಲ್ಲ, ಕಸದ ಗಾಡಿನೂ ಬರಲ್ಲ, ಎಂಥದ್ದು ಇಲ್ಲ. ಅದು ಘನ ತ್ಯಾಜ್ಯ ಕರ ಅಂತಾನು ತಗೊಳ್ತಿದ್ದಾರೆ. ಘನ ಹಾ ಬೆಂಕಿ ಹಾಕ್ಬಿಟ್ಟು ಎಲ್ಲ ನೋಡಿ ಸರ್, ನೀವು ಸ್ವಲ್ಪ ಫೋಕಸ್ ಮಾಡಿ ಆ ಕಡೆಗೆಲ್ಲ ನೋಡಿ, ಎಲ್ಲ ಬೆಂಕಿ ಹಾಕ್ತಾರೆ, ಕಸ ಕಡ್ಡಿ ಅಲ್ಲೇ ಬರ್ತದೆ.
ಬೆಂಕಿ ಹಾಕಿ ಬೆಂಕಿ ಹಾಕಿದ್ದಾರೆ.
ಘನ ತ್ಯಾಜ್ಯ ಕರನು ತಗೊಳ್ತಿದ್ದಾರೆ ಸರ್. ಆದ್ರೂ ಯಾರು ಕಸದ ಕಸದ ಗಾಡಿನೇ ಬರಲ್ಲ ಈ ಕಡೆ. ಎಂತ ಫೆಸಿಲಿಟಿನೂ ಇಲ್ಲ ಸರ್. ಈ ಈ ಸ್ಥಿತಿಯಲ್ಲಿ ಎಲ್ಲಿ ಬರುತ್ತೆ ಸರ್?
ಸರ್, ನಿಮ್ಮ ಹೆಸರು?
ಮೊಹಮ್ಮದ್ ಆರೀಫ್ ಅಂತ ಸರ್.
ನೋಡಿ ಸರ್, ಈ ತರ ಎಲ್ಲ ತೆಗೆದು ಹಾಕ್ಬಿಟ್ಟು ಇಲ್ಲೆಲ್ಲ ಮೆಡಿಕಲ್ಲು, ಬಟ್ಟೆ ಅಂಗಡಿಗಳು, ಪ್ರತಿಯೊಂದು ಆಫೀಸು, ಪ್ರತಿಯೊಂದು ಇದೆ. ಇದಾದ್ರೆ ಬೆಳಗ್ಗೆ ಬೆಂಕಿ ಹಾಕಿರ್ತಾರೆ. ಇದು ಬಂತು ಅಂತ ಅಂದ್ರೆ ಉಸಿರಾಡಕ್ಕಾಗಲ್ಲ. ಇಲ್ಲಿ ಫ್ಯಾಮಿಲಿ ಅಂತ ಅಂದ್ರೆ ಲೇಡೀಸು ಎಲ್ಲ ಆಫೀಸ್ಗಳಿದಾವೆ, ಇಲ್ಲಿ ಬಂದು ವರ್ಕ್ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಯಾವ್ದಾದ್ರು ಒಂದು ಕ್ಲೀನಿಂಗು ಯಾವುದನ್ನು ಸಹ ಕಳಿಸಿಲ್ಲ.
ವಾಸ ಮನೆಗಳಿದಾವೆ ಇಲ್ಲಿ.
ಇಲ್ಲಿ ವಾಸದ ಮನೆ ಇದೆ, ಆಫೀಸ್ ಇದೆ
ಸರ್, ಎಷ್ಟು ಮನೆಗಳಿದಾವೆ ಸರ್ ಇಲ್ಲಿ?
ಸರ್. ವಾಸದ ಮನೆ ನಾಲ್ಕೈದು ಇದೆ, ಆಫೀಸ್ ಅಂತೂ ಒಂದು ಇಪ್ಪತ್ತಿದೆ ಸರ್. ದಿನಗಳಿಂದ ಹೋಗಿ ಎಲ್ಲರೂ ಒಂದು ಹದಿನೈದು ಇಪ್ಪತ್ತು ಜನ ಇಲ್ಲಿ ಏನು ನಾವು ಬಿಲ್ಡಿಂಗ್ಸ್ ಎಲ್ಲ ಕಟ್ಕೊಂಡಿದೀವಲ್ಲ, ಎಲ್ಲರೂ ಪ್ರತಿಯೊಬ್ಬರು ಹೋಗಿ ತುಂಬ ಸರಿ ಅವ್ರಿಗೆ ಮೆಮೊರಾಂಡಮ್ ಕೊಟ್ಟಿದ್ದೀವಿ. ಆದರೂ ಸಹ ಇದಕ್ಕೆ ಗಮನ ಹರಿಸಿಲ್ಲ ಸರ್.
ಮಳೆ ಬರುತ್ತಲ್ಲ, ಅವಾಗ ಮಾತ್ರ ನೀರು.
ಲೇಔಟ್ ಲೇಔಟ್ ಆಗಿದೆಯಲ್ಲ, ಆವಾಗಲಿಂದ ಕುಡಿಯೋ ನೀರು ಸೌಲಭ್ಯ ಅದು ಏನೋ ಅಮೃತ ಯೋಜನೆದು ಪೈಪ್ ಹಾಕಿದ್ದಾರೆ, ಆದ್ರೂ ನೀರಿನ ಸವಲತ್ತು ಇಲ್ಲ ಸರ್. ನಾವೆಲ್ಲ ಟ್ರಾಕ್ಟರಿಂದ ತರು ತಂದು ಹಾಕಿಸ್ಕೊಳ್ತೀವಿ, ಅದೇನೇ ಯೂಸ್ ಮಾಡ್ತಿದ್ದೀವಿ ಸರ್. ತುಂಬಾ ತೊಂದರೆ ಇದೆ ನೀರಿನ ಅಂತೂ. ಈ ಮೂಲಭೂತ ಸವ ಸವ- ಸೌಲ ಸವಲತ್ತುಗಳೇ ಇಲ್ಲ, ಸೌಲಭ್ಯಗಳೇ ಇಲ್ಲ, ಆ ರೀತಿ ಆಗ್ಬಿಟ್ಟಿದೆ. ಅದು ಹಾರ್ಟ್ ಆಫ್ the ಸಿಟಿಲಿ ಇದ್ಕೊಂಡು.
ಸರ್, ಇದು ನನ್ನ ಹೆಸರು ಬಂದು ನಾಗಪ್ರಸನ್ನ ಅಂತ ಹೇಳಿ. ನಾನಿಲ್ಲಿ ಬಿಸ್ನೆಸ್ಸು ಶುರು ಮಾಡಿ ಹತ್ತನೇ ವರ್ಷ ಇಲ್ಲಿಗೆ. ಇಲ್ಲಿವರೆಗೆ ಇಲ್ಲಿ ಎಲ್ಲ ಸಮಸ್ಯೆಗಳು ಸೊ ಹಾಗೇ ಇದೆ, ಸಂಪೂರ್ಣ ಸಮಸ್ಯೆ ಹಾಗೇ ಇದೆ. ದಿನೇ ದಿನೇ ಜಾಸ್ತಿ ಆಗ್ತಿದೆ ಹೊರತು ಕಮ್ಮಿ ಏನಾಗಿಲ್ಲ. ಒಂದು ಈಗ ನೋಡಿ, ಈಗ ಮಳೆ ಬಂದ್ರೆ ಇಲ್ಲಿ ಯಾರು ಒಬ್ರು ಕೂಡ ಓಡಾಡೋದಕ್ಕಾಗೋದಿಲ್ಲ, ಅಷ್ಟು ಕೆಟ್ಟದಾಗಿದೆ. ನೀವು ನೋಡಿ, ನೋಡ್ತಾ ಹೋಗಿ ಒಂದೊಂದೇನೆ ಈಗ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ನೋಡಿ, ರೋಡ್ಗಳು ಸಂಪೂರ್ಣ ಗುಂಡಿ ಬಿದ್ದಿದೆ. ಆಕ್ಚುಲಿ ಹೇಳ್ಬೇಕಂದ್ರೆ ನೋಡಿ, ಮುಂದೆ ನಿಮ್ಗೆ ಅಲ್ಲಿ ಕಾಣ್ತಾ ಇರ್ಬೋದು ನೋಡಿ, ಅಲ್ಲಿ ಗುಂಡಿಗಳು. ಅಲ್ಲಿ ನೋಡಿ, ಸನ್ಮಾನ್ ರೆಸಿಡೆನ್ಸಿ ಎದುರುಗಡೆ ಆ ಮೈನ್ ರೋಡ್ ಎಂಟ್ರೆನ್ಸ್ ಇದೆಯಲ್ಲ, ಅದು ಬಂದು ಟಕ್ ಹಾಕ್ಸಿರೋದು ಇಲ್ಲಿ ಲೇಔಟ್ ಅವ್ರು ಸೇರ್ಕೊಂಡು ಹಾಕ್ಸಿರೋದು ಒಂದು ಹತ್ತಿಪ್ಪತ್ತು ಜನ. ಯಾ ಬರೀ ಇಲ್ಲಿ ಯು ಜಿ ಡಿ ಲೈನ್ ಒಂದು ಆಗಿದೆ ಬಿಟ್ರೆ ನೀರಿನ ವ್ಯವಸ್ಥೆ ಆಗಿಲ್ಲ, ರೋಡಿನ ಸಂಪೂರ್ಣ ಅವ್ಯವಸ್ಥೆನೆ. ಮಳೆ ಬಂದ್ರೆ ಒಬ್ರು ಕಾಲಿಡಕ್ಕಾಗೋದಿಲ್ಲ. ಇಲ್ಲಿ ನೋಡಿ ಕಸ ನೋಡಿ, ಕಸದ ರಾಶಿಯಲ್ಲಿ ಅಲ್ಲಿ ನೋಡಿ, ಒಂದ ಎರಡ ನೋಡಿ, ಆ ಕಡೆ ನೋಡಿ, ಅಲ್ಲಿ ಮುಂದೆ ನೋಡಿ, ಅಲ್ಲಿ ಕಸದ ರಾಶಿ ನೋಡಿ, ಅಲ್ಲಿ ಫುಲ್ಲು ನೋಡಿ, ಈ ಕಡೆ ನೋಡಿ, ಆ ಕಡೆ ನೋಡಿ, ಬೆಳೆದಿರೋದು ಗಿಡ ಇದೆಲ್ಲ
ಸರ್, ಯಾರ ಗಮನಕ್ಕೂ ತಂದಿಲ್ವಾ ಸರ್ ನೀವು?
ತಂದಾಗಿದೆಯಲ್ಲ ಸರ್. ಎಮ್ ಎಲ್ ಎ ಅವ್ರ ಗಮನಕ್ಕೆ ತಂದಾಗಿದೆ, ಕೌನ್ಸಿಲರ್ಸ್ ಗಮನಕ್ಕೆ ತಂದಾಗಿದೆ, ಎಲ್ಲ ಗಮನಕ್ಕೂ ತಂದಾಗಿದೆ ಸರ್.
ಸರ್, ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ ಮತ್ತೆ?
ಸುಮ್ ಎಷ್ಟು ಸತಿ ಅಂತ ಹೇಳೋದು ಸರ್? ಈಗ ಬಿಸ್ನೆಸ್ ಪೀಪಲ್ ಆಗಿ ಈಗ ನೋಡಿ, ಎಲ್ಲಾ ತರ ಟ್ಯಾಕ್ಸ್ ಪೇ ಮಾಡಿ ಎಲ್ಲ ಮಾಡಿ ಸಂಪೂರ್ಣ ನಾನು ಹೇಳ್ತಾ ಇರೋದು, ಈಗ ರೋಡ್ ಅಂತಂದ್ರೆ ರೋಡ್ ಟ್ಯಾಕ್ಸ್ ಕಟ್ಟಿಲ್ದೆಲ್ಲ ವೆಹಿಕಲ್ ಬರ್ತದಾ ಹೇಳಿ? ಹಾ, ಬಿಸ್ನೆಸ್ ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಕಟ್ಟದಲ್ಲ ಬಿಸ್ನೆಸ್ ಆಗ್ತದ? ಜಿ ಎಸ್ ಟಿ ಇದೆಲ್ಲ ಇರ್ತದೆ. ಅದೆಲ್ಲ ಮಾಡಿ ಕೂಡ ಈ ವ್ಯವ ಅವ್ಯವಸ್ಥೆ ಈ ಜಾಗದಲ್ಲಿ ಏನಕ್ಕೆ ಅಂತ ಗೊತ್ತಿಲ್ಲ.
ಸರ್, ನೀವೊಂದು ಪ್ರತಿಭಟನೆ ಮಾಡ್ಬೋದಲ್ಲ ಎಲ್ಲಾರು ಸೇರಿ?
ಪ್ರತಿಭಟನೆ ಅಂದ್ರೆ ಏನಾಗಿದೆ ಗೊತ್ತಾ ಸರ್, ಇಲ್ಲಿ ಆ ಲೇಔಟ್ ಅಲ್ಲಿ ಬರೀ ಕಮರ್ಷಿಯಲ್ಸ್ ಇದೆ ಪ್ರೆಸೆಂಟ್ಲಿ. ಹಾಗಾಗಿ ಮನೆಗಳು ಯಾರು ಇದ್ರೆ ಅವ್ರು ಧರಣಿ ಕುತ್ಕೋಬೇಕಾಯ್ತು ಅಷ್ಟೇ.
ಮೂಲಭೂತ ಸೌಲಭ್ಯ ಕೊಡಬೇಕು.
ಹೇಳ್ಕೆ ಕೂಡ ಕೆಲವರು ಕೊಡ್ತಾರೆ.
ಎಷ್ಟು ಬಡಾವಣೆಗಳಿದೆ, ಯು ಜಿಗಳು ತುಂಬ ಹರಿತಾ ಇದೆ. ಮಹಾನ್ ಜಿಲ್ಲಾಧಿಕಾರಿಗಳು ನಮ್ಮ ಹಾಸನ ಜಿಲ್ಲೆಗೆ ಯಾರು ಅರ್ಜಿ ಹೋಗ್ಬಿಟ್ರೆ ತಡಕ್ ಆಯ್ತಪ್ಪ, ಏನು ಮಾಡಲ್ಲ. ಅರ್ಥ ಆಯ್ತು? ಅಧಿಕಾರಿಗಳು ತಿನ್ನಕ್ಕೆ ತೆಗಕ್ಕಿದ್ದಾರೆ ಹೊರತು ಇಲಾಖೆಗಳಲ್ಲಿ ಮೂಲಭೂತ ಸೌಕರ್ಯ ಅದು ಏನೂ ಇಲ್ಲ. ಇಲ್ಲಿ ವ್ಯಾಪಾರಸ್ಥಿದ್ದಾರೆ ನೋಡಿ, ಬಡಾವಣೆಗಳಲ್ಲಿ ಹೆಂಗಸು ಮಕ್ಕಳಲ್ಲಿ ಯಾವ ಯು ಜಿ ಡಿ ಕನೆಕ್ಷನ್ ಇಲ್ಲ. ಅದೊಂದು ಬಿಟ್ಟರೆ ರಸ್ತೆ ಅಲ್ಲ ಸರ್, ಎರಡು ರೋಡ್ಗೆ ಮೂರು ರೋಡ್ ರಸ್ತೆ ಹಾಕಕ್ಕೆ ಏನು ಮುನ್ನೂರು ಕೋಟಿ ರೂಪಾಯಿ ದುಡ್ಡು ಬೇಕಾ ಇವ್ರ ಯೋಗ್ಯತೆಗೆ? ಆ ನಗರಸಭೆ ಅಂದರೆ ಮೂಲಭೂತವಾಗಿ ಜನಗಳಿಗೆ ಬೇಕಾದ ನೀರು, ಯು ಜಿ ಡಿ, ರಸ್ತೆ ಇವುಗಳನ್ನ ಫಸ್ಟ್ ಕಲ್ಪಿಸ್ಕೊಡ್ಬೇಕು. ಹಾಸನ ನಗರದ ಮಧ್ಯಭಾಗ ಹಳೆ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿರೋ ಈ ಜಾಗ ಇಲ್ಲ ಅಂದ್ರೆ ಅಲ್ಲಿ ಚೇರ್ ಮೇಲೆ ಕೂತ್ಕೊಂಡಿರೋರು ಅಲ್ಲಿರೋಕ್ಕೆ ನಾಳೆ.
ಸರ್, ಅದು ಸಿ ಎಸ್ ಐ ಲೇಔಟು, ಅದು ಖಾಸಗಿ ಲೇಔಟು, ಕ್ರಿಶ್ಚಿಯನ್ ಮಿಷನರಿ ಸಂಸ್ಥೆಗೆ ಸೇರಿದ ಜಾಗನ ಲೇಔಟ್ ಮಾಡಿ ಕೊಟ್ಟಿರಂತಕ್ಕಂಥದ್ದು. ಅಲ್ಲಿ ಈಗಾಗಲೇ ನಾವು ಅದಕ್ಕೆ ಕ್ರಮ ತಗೊಂಡಿದ್ದೀವಿ, ಅದಕ್ಕೆ ಯು ಜಿ ಡಿ ಲೈನ್ಸ್ ಮಾಡಿದ್ದೀವಿ. ಆಮೇಲೆ ಅದು ನಗರಸಭೆ ವ್ಯಾಪ್ತಿಗೆ ಸೇರ್ಪಡುತ್ತೆ, ಎಂಟನೇ ವಾರ್ಡಿಗೆ ಸೇರ್ಪಡುತ್ತೆ. ಇದ್ರ ಬಗ್ಗೆ ನಮ್ಮ ಆ, ನಗರಸಭೆ ಸಾಮಾನ್ಯ ಸಭೆಯಲ್ಲಿ ಗಿರೀಶ್ ಚನ್ನವೀರಪ್ಪನವರು ಗಮನ ಸೆಳೆದು ಚರ್ಚೆ ಮಾಡಿದ್ದಾರೆ. ಈಗ ಆ ಲೇಔಟ್ಗೆ ಆಲ್ರೆಡಿ ಯು ಜಿ ಡಿ ಸಂಪರ್ಕ ಎಲ್ಲ ಕಲ್ಪಿಸಲಾಗಿದೆ. ಮತ್ತೆ ರಸ್ತೆ ಮಾಡಿಸ್ಬೇಕು. ಅದ್ರ ಬಗ್ಗೆನೂ ಮೊನ್ನೆ ಮೀಟಿಂಗಲ್ಲಿ ತೀರ್ಮಾನ ತಗೊಂಡು ಅವರಿಗೆ ರಸ್ತೆ, ನೀರಿನ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಕ್ರಮ ತಗೊಂಡಿದ್ದೀವಿ. ಅದನ್ನು ಮಾಡಿಸ್ಕೊಡ್ತೀವಿ ಸರ್.